ಇವತ್ತು ನಾನು ಬಹಳ ವಿಶೇಷವಾಗಿ ಸಂಕ್ರಾಂತಿ ಹಬ್ಬಕ್ಕೆ ಮಾಡುವಂತಹ ಶೇಂಗಾ ಹೋಳಿಗೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ ಹಾಗಿದ್ರೆ ಈ shenga holige ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಅರ್ಧ ಗೋಧಿ ಅರ್ಧ ಮೈದಾನು ತೊಗೋಬಹುದು, ಇಲ್ಲದೆ ಪೂರ್ತಿಯಾಗಿ ಗೋಧಿ ಹಿಟ್ಟು ಪೂರ್ತಿಯಾಗಿ ಮೈದಾನು ಕೂಡ ತೊಗೋಬಹುದು. ಈ ಬೌಲ್ನಿಂದ 5 ಬೌಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. 1 ಬೌಲಷ್ಟು ನಾವು ಉಪ್ಪಿಟ್ಟು ಮಾಡ್ತೀವಿ ನೋಡಿ, ಆ ರವೆಯನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಚಿರೋಟಿ ರವೆಯನ್ನು ಇದರಲ್ಲಿ ಹಾಕಬಹುದು. ಚಿರೋಟಿ ರವೆ ಹಾಕಿದರೆ ಹಿಟ್ಟು ನಾದಿದ ಮೇಲೆ ಸ್ವಲ್ಪ ಕಡಿಮೆ ನೆನಲಿಕ್ಕೆ ಇಡಬೇಕಾಗತ್ತೆ. ಅಂದರೆ ಒಂದು ಅರ್ಧ ಗಂಟೆ. ಉಪ್ಪಿಟ್ಟು ರವೆ ನಾವೇನು ಹಾಕಿದ್ದೀವಲ್ಲ ಅದರಿಂದ ಸ್ವಲ್ಪ ಹೆಚ್ಚು ಹೊತ್ತು ಇಡಬೇಕು, 1-2 ತಾಸನಾದರೂ ಇಡಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ಈ ಹಿಟ್ಟನ್ನು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಹಿಟ್ಟು ನಾದ್ಕೋಬೇಕು. ನಾವು ಚಪಾತಿ ಹಿಟ್ಟು ಹೇಗೆ ನಾದ್ತೀವಿ ನೋಡಿ, ಆ ರೀತಿಯಾಗಿ ನಾವು ಈ ಹಿಟ್ಟನ್ನು ನಾದ್ಕೋಬೇಕು. ಗೋಧಿ ಹಿಟ್ಟಿನಿಂದನೂ ಕೂಡ ನಾವು ಹೋಳಿಗೆಯನ್ನು ಚೆನ್ನಾಗಿ ಮಾಡ್ಕೋಬಹುದು, ರುಚಿಯಾಗಿಯೂ ಕೂಡ ಮಾಡ್ಕೋಬಹುದು. ಮೈದಾ ಅಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಹೀಗಾಗಿ ನಾನು ಇಲ್ಲಿ ಮೈದಾ ಹಾಕಲಿಲ್ಲ, ಗೋಧಿ ಹಿಟ್ಟನ್ನೇ ಬಳಸ್ಕೊಂಡು ಇಲ್ಲಿ ಹೋಳಿಗೆಯನ್ನು ಮಾಡ್ತಾಯಿದ್ದೀನಿ. ಈಗ ಇದರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಎಲ್ಲ ಕಡೆಗೂ ಹಚ್ಚಿ ನಾವು ಇದರ ಮೇಲೆ ಒಂದು ಬೌಲನ್ನು ಮುಚ್ಚಿ ನಾವು ಒಂದು 2 ಗಂಟೆ ಇದನ್ನು ನೆನೆಲಿಕ್ಕೆ ಬಿಡಬೇಕು. ಎಷ್ಟು ನೆನೆಯುತ್ತೆ ನೋಡಿ ಅಷ್ಟು ಒಳ್ಳೆಯದು ಈ ಹಿಟ್ಟು. ಅಂದರೆ ಯಾಕೆಂದರೆ ನಾವು ರವೆ ಹಾಕಿದ್ವಿ, ಹೀಗಾಗಿ ಚೆನ್ನಾಗಿ ನೆನಿಬೇಕು. ಇದರ ಮೇಲೆ ಒಂದು ಬೌಲನ್ನು ಮುಚ್ಚಿ ನಾನು ಇಡ್ತಾ ಇದ್ದೀನಿ. ಅದು ನೆನೆಯುವವರೆಗೂ ನಾವಿಲ್ಲಿ shenga holige ಮಾಡಲಿಕ್ಕೆ ಹೂರಣ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ನಾನು 1 kgಯಷ್ಟು ಶೇಂಗಾ ತೊಗೊಂಡಿದ್ದೀನಿ. ಈ ಶೇಂಗಾ ನಾನು ಇಲ್ಲಿ ಒಂದು ಪಾತ್ರೆಯಲ್ಲಿ ಹಾಕಿ ಸಣ್ಣ ಉರಿಯಲ್ಲಿ ನಾವು ಇದನ್ನು ಹುರಿಬೇಕು, ಚೆನ್ನಾಗಿ ಹುರಿಬೇಕು. ಯಾವುದೇ ಕಾರಣಕ್ಕೂ ಉರಿಯನ್ನು ಹೆಚ್ಚು ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಉರಿ ಹೆಚ್ಚು ಮಾಡಿದಾಗ ಮೇಲ್ಗಡೆ ಅದು ಸುಟ್ಟ ಹಾಗೆ ಕಂಡ್ರು ಒಳಗಡೆ ಶೇಂಗಾ ಹಸಿ ಹಸಿ ಹಾಗೆ ಇರುತ್ತೆ. ಅದಕ್ಕೋಸ್ಕರ ಸಣ್ಣ ಉರಿ ಇಟ್ಕೊಂಡೇ ಈ ಶೇಂಗಾನ ನಾವು ಹುರಿಬೇಕು. ಇವಾಗ ನೋಡಿ, ಇಲ್ಲಿ ಮೇಲ್ಗಡೆ ಕಪ್ಪು ಕಪ್ಪು ಚುಕ್ಕೆ ಎಲ್ಲ ಬಂದಂಗೆ ಆಗಿದೆ. ಇವಾಗ ಇದು ಆಗಿದೆ. ಇದು ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಇದ್ರ ಸಿಪ್ಪೆ ಎಲ್ಲ ತೆಗೆದು ನಾವು ತಗೋಬಹುದು, ಇಲ್ಲಾಂದರೆ ನಾವು ಹಾಗೇನೂ ಕೂಡ ಯೂಸ್ ಮಾಡಬಹುದು, shenga holige ಮಾಡ್ಕೋಬೋದು. ನಾನು ಇಲ್ಲಿ ಒಂದು ಬ್ಯಾಗ್ ತೊಗೊಂಡಿದ್ದೀನಿ ನೋಡಿ. ಈ ಬ್ಯಾಗ್ನಲ್ಲಿ ಶೇಂಗಾ ಎಲ್ಲ ನಾನು ಹಾಕ್ತಾ ಇದ್ದೀನಿ. ಹಾಕಿ ಇದನ್ನು ನಾವು ಚೆನ್ನಾಗಿ ತಿಕ್ಕಬೇಕು, ಅಂದರೆ ಸಿಪ್ಪೆ ಎಲ್ಲ ಬೇಗ ಹೋಗುತ್ತೆ ನೋಡಿ. ಈ ರೀತಿಯಾಗಿ ಚೆನ್ನಾಗಿ ತಿಕ್ಕಬೇಕು. ಇವಾಗ ಇದನ್ನು ಈ ಪಾತ್ರೆಯಲ್ಲಿ ಹಾಕ್ತಾ ಇದ್ದೀನಿ. ಅಂದರೆ ಬೇಗ ಸಿಪ್ಪೆ ಹೋಗಿಬಿಡುತ್ತೆ ಈ ರೀತಿ ಮಾಡಿದರೆ. ಅಲ್ಲಲ್ಲಿ ಸಿಪ್ಪೆ ಉಳಿದ್ರೂ ಏನೂ ಸಮಸ್ಯೆ ಇಲ್ಲ. ಇವಾಗ ಇಲ್ಲಿ ಒಂದು ಪಾತ್ರೆಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಏನಾದರೂ ಹಾಳಾಗಿದ್ದು ಕಾಳಿತ್ತು ಅಂದರೆ ಅದನ್ನು ತೆಗೆದುಬಿಡಿ. ಈಗ ನಾನು 1 kgಗೆ 1 kgಯಷ್ಟೇ ಇಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ನೀವು ಯಾವ ಬೆಲ್ಲ ಬೇಕಾದರೂ ತೊಗೋಬಹುದು. ನಾನಿಲ್ಲಿ ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ, ಆರ್ಗ್ಯಾನಿಕ್ ಬೆಲ್ಲ. ಈಗ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರ್ನಲ್ಲಿ ಶೇಂಗಾ ಹಾಕಿ ನಾವು ಹೂರ್ಣವನ್ನು ರೆಡಿ ಮಾಡ್ಕೋಬೇಕು. ಈ ಶೇಂಗಾ ಜೊತೆಗೇನೆ ನಾನು ಇಲ್ಲಿ ಬೆಲ್ಲವನ್ನು ಸೇರಿಸಿ ನಾನು ಇದನ್ನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 4ರಿಂದ 5 ಏಲಕ್ಕಿ ಸಿಪ್ಪೆ ತೆಗೆದು ತಗೊಂಡಿದ್ದೀನಿ. ಈ ಬೆಲ್ಲ ಮತ್ತು ಶೇಂಗಾ ಕಾಳು ಎರಡನ್ನೂ ಜೊತೆಗೇ ಮಿಕ್ಸರ್ನಲ್ಲಿ ಹಾಕಿ ಈ ರೀತಿಯಾಗಿ ಪೌಡ್ರ್ ಮಾಡಿ ನಾನು ತೊಗೊಂಡಿದ್ದೀನಿ. ಈಗ ಇದನ್ನು ಒಂದು ನಾನು ಪರಾತ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾನು ತೊಗೊಂಡಿದ್ದ ಪಾತ್ರೆಯಲ್ಲಿ ಅದು ಚಿಕ್ಕದಾಗ್ತಾ ಇದೆ, ಅದರಲ್ಲಿ ನಾದಲಿಕ್ಕೆ ಸರಿ ಆಗಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿ ಪರಾತ್ನಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಸ್ವಲ್ಪ ಬಿಳಿ ಎಳ್ಳನ್ನು ಚೆನ್ನಾಗಿ ಹುರಿದಿದ್ದೀನಿ. ಸ್ವಲ್ಪ ಬಿಳಿ ಎಳ್ಳು ದಪ್ಪ ಆಗುವವರೆಗೂ ಹುರಿದು ಅದನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಇದರಲ್ಲಿ ಒಂದು ಪಾವು ಕೆಜಿ ಅಷ್ಟಾದ್ರೂ ಬಿಳಿ ಎಳ್ಳು ಹಾಕಬಹುದು, ಇಲ್ಲ ಅದಕ್ಕಿಂತ ಕಡಿಮೆಯೂ ಕೂಡ ಹಾಕ್ಬೋದು. ನಾನಿಲ್ಲಿ ಅರ್ಧ ಬೌಲಷ್ಟು ಇಲ್ಲಿ ಬಿಳಿ ಎಳ್ಳು ಹಾಕಿದ್ದೀನಿ. ನೀವು ಬೇಕಿದ್ದರೆ ಈ ಶೇಂಗಾ ನಾವೇನು ಮಿಕ್ಸರ್ನಲ್ಲಿ ಹಾಕಿ ಪೌಡ್ರ್ ಮಾಡ್ತೀವಿ ನೋಡಿ, ಆ ಟೈಮಲ್ಲಿ ನೀವು ಬಿಳಿ ಎಳ್ಳನ್ನು ಹಾಕಿ ಪೌಡ್ರ್ ಕೂಡ ಮಾಡಿ ತಗೋಬಹುದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಬಿಳಿ ಎಳ್ಳನ್ನು ಹಾಕಿದ್ದೀವಿ ಅಲ್ಲ, ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಇಲ್ಲಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದರಲ್ಲಿ ಬಿಸಿ ನೀರು ಹಾಕಿ ನಾದಬೇಕು. ನೀರು ಹೆಚ್ಚು ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾದ್ಕೋಬೇಕು. ಯಾಕೆಂದರೆ ಅಳಕಾಗಿಬಿಡತ್ತೆ ಹೆಚ್ಚು ನೀರು ಹಾಕಿದರೆ. ನಾನು 1 ಟೇಬಲ್ ಸ್ಪೂನಷ್ಟು ಇಲ್ಲಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ನೋಡ್ಕೊಂಡು ನೋಡಿಕೊಂಡು ನೀವು ನೀರನ್ನು ಸೇರಿಸಿ ಈ ಹೂರಣನ ರೆಡಿ ಮಾಡ್ಕೋಬೇಕು. ಇಲ್ಲಾಂದರೆ ಹೆಚ್ಚು ಅಳಕಾಯಿತು ಅಂದರೆ ನಮಗೆ ಹೋಳಿಗೆ ಮಾಡಲಿಕ್ಕೆ ಬರಲ್ಲ. ಹಾಗೇನಾದರೂ ಹೆಚ್ಚು ಅಳಕಾಯಿತು ಅಂದರೆ ನಮ್ಮ ಹೂರಣ ಅದರಲ್ಲಿ ನೀವು ಮತ್ತೆ ಶೇಂಗಾ ಪೌಡರನ್ನು ಸ್ವಲ್ಪ ಸೇರಿಸ್ಕೋಬಹುದು. ಇಲ್ಲಾಂದರೆ ಹುರಿಗಡಲೆ ಇರುತ್ತೆ ನೋಡಿ, ಅದು ಕೂಡ ಸ್ವಲ್ಪ ಮಿಕ್ಸರ್ನಲ್ಲಿ ಹಾಕಿ ಪೌಡರನ್ನು ಮಾಡಿ ನೀವು ಇದರಲ್ಲಿ ಹಾಕಿ ನೀವು ಹೂರಣನ ರೆಡಿ ಮಾಡ್ಕೋಬಹುದು. ಇಲ್ಲ ಅಂದರೆ ಒಂದು ಅರ್ಧ ಗಂಟೆ ಇಡಿ, ಅಳಕಾಯಿತು ಅಂದರೆ ಒಂದು ಅರ್ಧ ಗಂಟೆ ಇಟ್ಟು ನೀವು ಆಮೇಲೆ ಮಾಡಬಹುದು, ಅದು ಸರಿಯಾಗತ್ತೆ. ಈಗ ನಾನಿಲ್ಲಿ ಹೂರಣ ಚೆನ್ನಾಗಿ ನಾದಿ ತಗೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಮತ್ತು ಸುಲಭದ ಅಡಿಗೆಗಳನ್ನು ನೋಡಲಿಕ್ಕೆ, ಹಾಗೆಯೇ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಈ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೂರಣ ನಾದಿಯಾಗಿದೆ. ನಮಗೆ ಬೇಕಾದ ಆಕಾರಕ್ಕೆ ನಾವು ಉಂಡೆಗಳನ್ನು ಮಾಡ್ಕೋಬೇಕು. ನಿಮಗೆ ಚಿಕ್ಕದು ಬೇಕು ಅಂದರೆ ಚಿಕ್ಕದು ಮಾಡ್ಕೊಳ್ಳಿ, ದೊಡ್ಡದು ಬೇಕು ಅಂದರೆ ದೊಡ್ಡದು ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಮಕ್ಕಳು ಚಿಕ್ಕವರಿದ್ದಾರೆ, ಇದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ನಾನು ಸ್ವಲ್ಪ ಚಿಕ್ಕ ಚಿಕ್ಕನೇ ಹೋಳಿಗೆಯನ್ನು ಮಾಡ್ತೀನಿ, ಯಾಕೆಂದರೆ ಅವರು ಅರ್ಧಂಬರ್ಧ ತಿಂದು ಅದನ್ನು ಬಿಟ್ಟು ಬಿಡ್ತಾರೆ. ಹೀಗಾಗಿ ಚಿಕ್ಕ ಚಿಕ್ಕ ಹೋಳಿಗೆಯನ್ನು ನಾನಿಲ್ಲಿ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ನೋಡಿ, ನಾನು ಹಿಟ್ಟು ಕೂಡ ನಾದಿ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಸಾಫ್ಟಾಗಿ ಆಗಿದೆ. ಈ ರೀತಿಯಾಗಿ ನಾನು ಉಳ್ಳೆಯನ್ನು ಮಾಡ್ಕೋತಾ ಇದ್ದೀನಿ. ಮಾಡಿಕೊಂಡು ಇದನ್ನು ಅಕ್ಕಿ ಹಿಟ್ಟಿನಲ್ಲಿ ಅದ್ದಿ ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ. ನೀವು ಅಕ್ಕಿ ಹಿಟ್ಟಿನಲ್ಲಿ ಅದ್ದಿ ಲಟ್ಟಿಸಿನೂ ಕೂಡ ನೀವು ಹೂರಣವನ್ನು ತುಂಬಿ ಹೋಳಿಗೆಯನ್ನು ಮಾಡಬಹುದು. ನಾನು ಲಟ್ಟಿಸ್ತಾ ಇಲ್ಲ, ಈ ರೀತಿಯಾಗಿ ನಾನು ಹೂರಣ ತುಂಬ್ತಾ ಇದ್ದೀನಿ. ನಾವು ಹೂರಣದ ಹೋಳಿಗೆ ಮಾಡ್ತೀವಿ ನೋಡಿ, ಆ ರೀತಿಯಾಗಿ ಎರಡು ಹಿಟ್ಟು ಮತ್ತು ಹೂರಣ ಒಂದೇ ಅಳತೆಯಲ್ಲಿ ಆಗಬೇಕು. ಒಂದು ಗಟ್ಟಿ ಒಂದು ಮೆತ್ತಗೆ, ಹೂರಣ ಗಟ್ಟಿ ಹಿಟ್ಟು ಮೆತ್ತಗೆ ಹೀಗಾಗಬಾರ್ದು. ಆದರೆ ಎರಡು ಗಟ್ಟಿಯಾಗಿಯೇ ಆಗಬೇಕು, ಇಲ್ಲಾಂದರೆ ಎರಡು ಮೆತ್ತಗೆ ಆಗಬೇಕು. ಆ ರೀತಿಯಾಗಿ ಮಾಡಿಕೊಳ್ಳಿ.
ಹೋಳಿಗೆ ಚೆನ್ನಾಗಿ ಬರುತ್ತೆ. ಹೋಳಿಗೆ ಹರಿಯಲ್ಲ ಮತ್ತು ಹೂರ್ಣ ಹೊರಗಡೆ ಬರಲ್ಲ. ಈ ರೀತಿಯಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ರೀತಿಯಾಗಿ ಸ್ವಲ್ಪ ಪ್ರೆಸ್ ಮಾಡಿ, ಅಂದರೆ ಹೂರ್ಣ ಈವನ್ನಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತೆ ಮತ್ತು ಹೋಳಿಗೆ ಚೆನ್ನಾಗಿ ಬರುತ್ತೆ. ಇವಾಗ ನಾನು ನಿಮಗೆ ಲಟ್ಟಿಸಿ ತೋರಿಸ್ತೀನಿ, ನೀವು ನೋಡಬಹುದು. ಇವಾಗ ಇದನ್ನು ಲಟ್ಟಿಸ್ಕೊಳ್ಳಿ. ನಿಮಗೆ ತೆಳ್ಳಗೆ ಬೇಕಂದರೆ ತೆಳ್ಳಗೂ ಕೂಡ ಲಟ್ಟಿಸ್ಕೋಬಹುದು, ಇಲ್ಲ ನಿಮಗೆ ದಪ್ಪ ಬೇಕಂದರೆ ದಪ್ಪನೂ ಕೂಡ ಲಟ್ಟಿಸ್ಕೋಬಹುದು. ಇದಕ್ಕಿಂತನೂ ದೊಡ್ಡ ಕೂಡ ನೀವು ಹೋಳಿಗೆಯನ್ನು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಹೋಳಿಗೆಯಾಗಿದೆ, ಯಾವ ರೀತಿಯಾಗಿದೆ ನೀವು ನೋಡಬಹುದು. ಇಲ್ಲಿ ಈ ರೀತಿಯಾಗಿ ಹೋಳಿಗೆಯನ್ನು ಮಾಡಿ ಇಟ್ಕೊಂಡು ನಾವು 15 ದಿನವರೆಗೆ ಬೇಕಾದರೂ ತಿನ್ನಬಹುದು. ಇದು ನಾವು ಎಷ್ಟು ದಿವಸ ಇಡ್ತೀವಿ ನೋಡಿ, ಅಷ್ಟು ದಿವಸ ಇದರ ರುಚಿ ಹೆಚ್ಚಾಗತ್ತೆ. ಇದೇ ರೀತಿ ನಾವು ಎಲ್ಲ ಹೋಳಿಗೆನೂ ಮಾಡಿ ಇಟ್ಕೊಂಡು ಬೇಯಿಸ್ಕೋಬೇಕು, ಇಲ್ಲಾಂದರೆ ಒಂದೊಂದಾಗಿ ಮಾಡಿನೂ ಕೂಡ ಬೇಯಿಸ್ಕೋಬಹುದು. ಈಗ ನಾನಿಲ್ಲಿ ಸ್ವಲ್ಪ ತುಪ್ಪ ಹಚ್ತಾ ಇದ್ದೀನಿ. ಮೇಲಿಂದ ತುಪ್ಪ ಹಾಕಿದರೆ ಮಕ್ಕಳು ತಿನ್ನಲ್ಲ, ಅದಕ್ಕೋಸ್ಕರ ಚಿಕ್ಕ ಮಕ್ಕಳು ತಿನ್ನಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ತುಪ್ಪ ಹಾಕಿ ಮಕ್ಕಳಿಗೋಸ್ಕರ ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ತುಪ್ಪ ಹಾಕಿದ್ದೀನಿ. ಹಾಗೆಯೇ ಈ ಹೋಳಿಗೆಯನ್ನು ಇಲ್ಲಿ ಹಾಕಿ ಬೇಯಿಸ್ತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ನಾವು ಈ ಹೋಳಿಗೆಯನ್ನು ಬೇಯಿಸ್ಕೋಬೇಕು, ಚೆನ್ನಾಗಿ ಬೇಯಬೇಕು. ಮೇಲಿಂದನೂ ಸ್ವಲ್ಪ ತುಪ್ಪ ಹಚ್ಚಿ ಇದನ್ನು ತಿರುಗಿಸಿ ಹಾಕ್ತಾ ಇದ್ದೀನಿ. ಇದನ್ನು ಹಾಗೇನೂ ಕೂಡ ನೀವು ಮಾಡ್ಕೋಬಹುದು. ಇದು ಎಣ್ಣೆ ತುಪ್ಪ ಏನೂ ಹಚ್ಚಿ ಬೇಯಿಸೋ ಹಾಗಿಲ್ಲ. ಇದನ್ನು ನಾವು ತಿನ್ನಬೇಕಾದ್ರೆ ತುಪ್ಪ ಹಾಕಿ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ ರುಚಿ. ಸಣ್ಣ ಉರಿ ಇಟ್ಕೊಂಡು ಇದು ಗರಿ ಗರಿಯಾಗುವವರೆಗೂ ಬೇಯಿಸ್ಕೊಳ್ಳಿ. ಬಹಳ ದಿನವರೆಗೂ ನಾವು ಇದನ್ನು ಇಟ್ಟು ತಿನ್ನಬಹುದು. ನೋಡಿ ಇಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇವಾಗ ಇಲ್ಲಿ shenga holige ರೆಡಿಯಾಗಿದೆ. ಈಗ ಇದನ್ನು ಒಂದು ಕಾಟನ್ ಬಟ್ಟೆ ಮೇಲೆ ನಾವು ಹಾಕಿ ಈ ಥರ ಹರಡಿ ಇಡಬೇಕು. ಯಾಕೆಂದರೆ ಒಂದರ ಮೇಲೆ ಒಂದು ನಾವು ಹೋಳಿಗೆ ಹಾಕಿದರೆ ಅದು ಅಂಟ್ಕೊಳ್ಳುತ್ತೆ ಮತ್ತು ಒಂಥರ ಮಾಯಿಶ್ಚರ್ ಬಂದಂಗಾಗತ್ತೆ. ಹಾಗಾಗಿ ಅದು ಸ್ವಲ್ಪ ನಮಗೆ ಬಹಳ ದಿನಗಳವರೆಗೆ ಇಟ್ಟು ಈ ಹೋಳಿಗೆಯನ್ನು ತಿನ್ನಲಿಕ್ಕೆ ಆಗಲ್ಲ. ಏನಂದರೆ ಫಂಗಸ್ ಬಂದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಈ ರೀತಿಯಾಗಿ ಹರಡಿ ಇಟ್ಟು ನೀವು ರಾತ್ರಿ ಪೂರ್ತಿ ಬೇಕಾದರೂ ಈ ರೀತಿಯಾಗಿ ಇಟ್ಟು ನೀವು ಮೇಲಿಂದ ಒಂದು ಕಾಟನ್ ಬಟ್ಟೆಯನ್ನು ಮುಚ್ಚಿ ನೀವು ಇಡಬಹುದು. ಇಲ್ಲ ಅಂದರೆ ಒಂದು 2 ಗಂಟೆ ನೀವು ಈ ರೀತಿ ಫ್ಯಾನ್ ಕೆಳಗಡೆ ಇಟ್ಟು ಕೂಡ ನೀವು ಒಂದು ಡಬ್ಬದಲ್ಲಿ ತುಂಬಿ ಕೂಡ ಇಡಬಹುದು. ನೀವು ಕೂಡ ಈ ರೆಸಿಪಿಯನ್ನು ಒಂದು ಸಲ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.